ಒಳ್ಳೆಯ ಜನರಿಗೆ ಒಳ್ಳೆ ನಮಸ್ಕಾರ ಆಗ್ತಾರೆ. ಹೌದು, ತಾವು ಹೇಳಿ ಅವರಿಗೆ.
ಸರ್, ಅಪ್ಪಾಜಿ ನಾಡಗೌಡರು ಲೇಟಾಗಿ ಬರ್ತಾರಂತೆ, ಹ್ಯಾಂಡ್ ಓವರ್ ಮಾಡಿ ಮೇಡಮ್. ಹಾಂ.
ಓಕೆ, ಈಗ ಪ್ರಶ್ನೋತ್ತರ ಮುಂಚೆ ಒಂದು ಪ್ರಕಟಣೆ. ಸನ್ಮಾನ್ಯ KH ಮುನಿಯಪ್ಪನ ಒಂದು ಸಲಹೆ ಕೊಟ್ಟಿದ್ದರು. ಯಾಕೆಂದರೆ ಯಾರು ನಮ್ಮ ಸೆಷನ್ ಆಗುವಾಗ ಯಾರಾದರೂ ಹುಟ್ಟುಹಬ್ಬದ ದಿನ ಅವತ್ತಿದ್ದರೆ ಅದನ್ನು ಒಂದು ಘೋಷಣೆ, ಪಾರ್ಲಿಮೆಂಟ್ ಇರುವಾಗ ಒಂದು ಘೋಷಣೆ ಮಾಡಿ ಒಂದು ಅದನ್ನು ಹೇಳುವಂಥದ್ದು. ಅದಕ್ಕಾಗಿ ಮೊನ್ನೆ ಅವ್ರದ್ದೇ ಬರ್ತ್ಡೇ ಅವತ್ತು ನೆನಪು ಮಾಡಿದ ದಿವಸ ಅದನ್ನು ಪ್ರಪ್ರಥಮವಾಗಿ ನಾನು ಬಹುಶಃ ಅವತ್ತವರನ್ನು ವಿಶ್ ಮಾಡಿದ್ದೇನೆ. ಮತ್ತು ಇದೇ ಸೆಷನ್ ಅದಕ್ಕಿಂತ ಮುಂಚೆ 3 ಜನರದ್ದು ಕೂಡ ಬಂದಿದೆ. ಆ 3 ಜನರ ಹೆಸರು ನಾನು ಮತ್ತೆ ಹೇಳ್ತೇನೆ. ಅವ್ರಿಗೆ ಕೂಡ ನನ್ನ ಬಿಲೇಟೆಡ್ ವಿಶಸ್ನ ತಿಳಿಸ್ತೇವೆ. ಮತ್ತು ಇನ್ನು ಮುಂದಕ್ಕೆ ಯಾರು ನಮ್ಮ ಸೆಷನ್ ಟೈಮ್ನಲ್ಲಿ ಯಾರ್ದು ಹುಟ್ಟುಹಬ್ಬದ ದಿನಾಚರಣೆ ಆಗ್ತದೆ, ಯಾರ್ದಲ್ಲ 3 ಜನ,
ಮಾರ್ಚ್ 1 1ರಿಂದ 3 3ರಿಂದ 7 7 3.
ನಮ್ಮ ಒಂದು ಈಗ ತಾನೇ ಅದು ಒಂದು ನಮ್ಮ ಅಲಂಪುರ ಪಾಟೀಲ್, ಶರಣಪ್ಪ ದರ್ಶನ್ಪುರ್, ಬಸವರಾಜ್ ಮುತ್ತಿಮೋಡ್, ಡಾಕ್ಟರ್ ಅವಿನಾಶ್ ಉಮೇಶ್ ಜಾಧವ್, ಅದು KH ಮುನಿಯಪ್ಪರವರು.
ಅವ್ರ ಹೆಸರುಗಳನ್ನ ಮಾಡೋದು ಬೇಡ ಅಂತ.
ಅದು ಈ ನಮ್ಮ ಸೆಷನ್ ಆದಂಥ ಮೊನ್ನೆ ಆಯಿತು. ಅದಕ್ಕೆ ಎಲ್ಲರ ಪರ ಒಂದು ಬಿಲೇಟೆಡ್ ವಿಶಸ್ ಅಂತ. ಮತ್ತು ಇನ್ನು ಮುಂದಕ್ಕೆ ಬರುವಂತ ನಾನು ಅವತ್ತು ಅದನ್ನು ನಾನು ನೋಟ್ ಮಾಡ್ತೇನೆ. ಮತ್ತು ಯಾರು ಹುಟ್ಟುಹಬ್ಬ ದಿವಸ ಇದೆ, ನಿಮ್ಗೆ ಯಾರಿಗೆ ಅದು ಊಟ ಕೊಡಬೇಕಾದ್ರೆ ಟೆನ್ಷನ್ ಮಾಡಬೇಡಿ. ನಾವೆಲ್ಲ ಅರೇಂಜ್ಮೆಂಟ್, ಊಟದ ವ್ಯವಸ್ಥೆ, ವೆಜಿಟೇರಿಯನ್ ಊಟ ವ್ಯವಸ್ಥೆಯಲ್ಲಿ ನಾವು ಮಾಡ್ತೇವೆ.
ಅಧಿವೇಶನದಲ್ಲಿ ನಡೆಯೋಷ್ಟು ಮಾತ್ರ ಮಾಡ್ಬೇಕಷ್ಟೆ.
ಮತ್ತು ನೀವು ಬಿಲ್ ಕೊಡಬೇಕಂತಿಲ್ಲ, ನಿಮ್ಮ ಸಂಬಳದಿಂದ ಕಟ್ ಮಾಡಿ ನಾವು ಕಳಿಸ್ತೇವೆ ಅವರಿಗೆ. ಈಗ ಪ್ರಶ್ನೋತ್ತರ.
ಅಲ್ಲ, ಎಂತೆಂತ ಐಡಿಯಾಗಳು ನಿಮ್ಮ, ಇಂಥ ಐಡಿಯಾಗಳ ನಿಮ್ಮ ಹತ್ರನೇ ಬರೋದಲ್ಲ ಸರ್.
ನಾಗರಾಜ್ BM, ಅಪ್ಪಾಜಿ ನಾಡಗೌಡರು.
ಸರ್,
9:30ಗೆ ಬಂದು ಕೂತಿರ್ತೀವಿ.
ಯಾವುದು
ನೀವು ಹೆಸರು ತಗೋತಾ ಇಲ್ಲಲ್ಲ ಈಗ, ನಾಳೆಯಿಂದ ತಗೋತೀರಿ
ನಾಳೆಯಿಂದ ನೀವು 9:30 ಗಂಟೆ ಬರಬೇಡಿ, 10 ಕಾಲಕ್ಕೆ ಬಂದರೆ ಸಾಕು.
ಅಲ್ಲ? ನಾವು ನಂಬರ್ ಫಸ್ಟ್ ಬರ್ಬೇಕಂತ ಬರ್ತೀವಿ.
ಇಲ್ಲ, 1 ನಿಮಿಷ ಗ್ರ್ಯಾಂಟ್ ಕೊಡ್ತೀವಿ ಅಂದ್ರೆ ಸರ್, ನಾವು ಬೆಳಗ್ಗೆ 7 ಗಂಟೆಗೆ ಬಂದಿರ್ತೀವಿ ಸರ್ ಇಲ್ಲಿ.
ಸರ್,
ಹಾ
ಯಾವುದು?
ಯಾರು ಫಸ್ಟ್ ಬರ್ತಾರೆ 10 ಜನಕ್ಕೆ 1-1 ಲಕ್ಷ ವಿಶೇಷ ಅನುದಾನ ಕೊಡ್ತೀವಿ ಅಂತ ನೀವೇನ ಹೇಳಿದ್ರೆ ನಾವು ರಾತ್ರಿ ಇಲ್ಲೇ ಇದ್ಬಿಡ್ತೀವಿ ಸರ್.
ಹಾ,
ನಾವು ಬೇಡ, 1 ಲಕ್ಷ ಕೊಡ್ಲಲ್ಲ ಸಾಕು ಸದ್ಯಕ್ಕೆ.
1 ಲಕ್ಷ ಸಾಕ, 1 ಲಕ್ಷ ಕೊಟ್ರೆ ಸಾಕು.
ಕೇಳೋದ್ ಕೇಳ್ತೀವಿ, ಜಾಸ್ತಿ ಕೇಳ.
ಸರ್, ಭಾರತದ ಕ್ರಿಕೆಟ್ ತಂಡಕ್ಕೆ ಅಭಿನಂದನೆ ಸಲ್ಲಿಸುವಂತದ್ದೊಂದಾಗ್ಬೇಕು.
ಓಕೆ, ಈಗಲೇ 4ನೇ ತಾರೀಕಿನಿಂದ ನಾನು ಕೇಳಿದ್ದಕ್ಕೆ ಒಂದು ಹೇಳಿಬಿಡ್ತೇನೆ. 4ನೇ ತಾರೀಕಿನಂದು ಸದನ ನಿಗದಿತ ಸಮಯಕ್ಕೆ ಹಾಜರಾದ ಮಾನ್ಯ ಸದಸ್ಯರುಗಳು C Puttaranga Shetty, Bhimanna T Nayak, Nayana Motamma, K Shadakshari, Shanthanagowda, Kaujalagi Mahantesh, Siddu Savadi, Mahesh Tenginakai, Umanath Kotian, Vittal Soman Halekar, Basanagouda R Patil, A Kiran Kumar Kodgi, A R Krishnamurthy, doctor Chandru Lamani, T D Rajegowda, J K Venkata Shivareddy, Aihole Duryodhan Mahalingappa, Pradeep Eshwar, S N Subbareddy, S N Narayana Swamy, Jagadish Shivaiah Gudaganti, M R Patil ಮತ್ತು BG Govindappa. ಅದು ಫೋರ್ತ್ಗೆ ಬಜೆಟ್ ನಂತರದ. ಫಿಫ್ತ್ಗೆ Aihole Duryodhana Mahalingappa, Mahesh Tenginakai, Siddu Savadi, Vittal Soman Halekar, Bhimanna T Nayak, UB Banakar, Channareddy Patil, BP Harish, Jagadish Shivaiah Gudaganti, Darshan Puttannaiah, TD Rajegowda, Dheeraj Muniraj, Channabasappa, Kaujalagi Mahantesh, doctor Avinash Umesh Jadhav, Karemma, Shri Ampaya Nayak, Alampura Patel, A Kiran Kumar Kodgi, Latha Mallikarjun, T Raghumurthy, K Shadakshari, MR Patel. ಮೊನ್ನೆ 6ನೇ ತಾರೀಕಿಗೆ K Shadakshari, Siddu Savadi, Puttaranga Shetty, Kaujalagi Mahantesh, V Sunil Kumar, Jagadish Shivaiah Gudaganti, UB Banakar, Lakshman Sangappa Savadi, Mahesh Tenginakai, CN Balakrishna, K Gopalaiah, Raja Venugopal Naik, HD Thammaiah, M Chandrappa, doctor Mantargowda, Channabasappa, Karamma G Naik, Hampanagouda Badarli, S Suresh Kumar, CB Suresh Babu, B Devendrappa, Shashikala Annasaheb, Bhagirathi Muralaiah. ಇದು 3 ದಿವಸದ್ದು. ಇದೀಗ ನಾಗರಾಜ್ BM.